Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಅಂದ್ಕೊಳ್ತಾ ಇರ್ತೀವಿ ಸಾಯಿನಾಥರ ದೇವಸ್ಥಾನಕ್ಕೆ ಹೋದಾಗ ನಮಗೆ ತುಂಬ ವಿಶೇಷವಾಗಿ ಅಲ್ಲಿನ ವಿಭೂತಿಯನ್ನು ಕೊಡ್ತಾರೆ. ಆ ವಿಭೂತಿ ತಗೊಂಡು ಬಂದು ನಾವು ಏನು ಮಾಡಿಬಿಡ್ತೀವಿ, ಒಂದು ಕವರಲ್ಲಿ ಕೊಟ್ಟಿರೋದನ್ನು ಹಾಗೇ ಬಿಟ್ಬಿಡ್ತೀವಿ. ಕೆಲವೊಂದು ಸರಿ ಅದನ್ನು ಮರ್ತೇ ಬಿಡ್ತೀವಿ, ಅದನ್ನು ನಾವು ನಮ್ಮ ಹಣೆಗೆ ಇಟ್ಕೊಳ್ಳೋದಿಲ್ಲ. ಪ್ರತಿನಿತ್ಯ ಅಷ್ಟೇ ಇದರಿಂದ ಒಂದು ಅದ್ಭುತ ಅನ್ನೋದು ಆಗುತ್ತೆ. ಇದನ್ನು ಯಾರು ಈ ರೀತಿ ಈಗ ನಾನು ತಿಳಿಸ್ತೀನೋ ಆ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಉಪಯೋಗ ಮಾಡ್ಕೊಳ್ತೀರೋ ಅವ್ರಿಗೆ ಎಲ್ಲ ಕಷ್ಟಗಳಿಂದ ಕೂಡ ವಿಮುಕ್ತಿ ಅನ್ನೋದು ಸಿಗುತ್ತೆ. ನಾವು ಒಂದೊಂದು ಸರಿ ಅಂದ್ಕೊಳ್ತಾ ಇರ್ತೀವಿ, ನಮ್ಮ ಇಷ್ಟ ದೇವರು ಸಾಯಿನಾಥರಾಗಿರ್ತಾರೆ, ಅವರನ್ನು ನಾವು ಏನು ಕೇಳೋದಿಲ್ಲ, ಆದರೂ ನಮ್ಮ ಕಷ್ಟ ತುಂಬ ಚೆನ್ನಾಗಿ ಆ ಕಷ್ಟಗಳಿಂದ ನಮ್ಮನ್ನು ದೂರ ಮಾಡ್ತಾನೆ ಅಂತಂದ್ಬಿಟ್ಟು. ನಮ್ಮ ತಂದೆ ತಾಯಿ ಕೂಡ ಅಷ್ಟೇ ಅಲ್ವಾ ಸ್ನೇಹಿತರೆ, ನಮಗೆ ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನು ಅವರು ಸಹಿಸ್ಕೊಂಡಿರೋದಿಲ್ಲ. ಆದರೆ ಕೆಲವೊಂದು ಸಾರಿ ನಮಗೆ ಕಷ್ಟಗಳು ಬಂದಿದೆ ಅಂದರೆ ಅದು ವಿಧಿಲಿಖಿತವಾಗಿರುತ್ತೆ. ಏನೇ ಮಾಡಿದ್ರೂ ಕೂಡ ಅದರಿಂದ ನಾವು ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಅದರಿಂದ ನಮಗೊಂದು ಒಳ್ಳೆಯ ಪಾಠ ಅನ್ನೋದಿರುತ್ತೆ, ಒಂದು ಒಳ್ಳೆಯ ಸಂದೇಶ ಅನ್ನೋದಿರುತ್ತೆ. ನಮಗೆ ತಿಳಿಸ್ಕೊಡೋದಕ್ಕೆ ಆ ಕಷ್ಟಗಳು ನಮ್ಮ ಜೊತೆ ಬರೋದು. ನಾವು ಎಷ್ಟು ಗಟ್ಟಿಯಾಗಿದ್ದೀವಿ, ಅದನ್ನು ನಾವು ಯಾವ ರೀತಿ ತಗೊಳ್ತೀವಿ, ಹಾಗೆ ಅದನ್ನು ಯಾವ ರೀತಿ ನಾವು ಪರಿಹಾರ ಮಾಡ್ತೀವಿ, ನಮ್ಮ ಕಷ್ಟಗಳಿಂದ ನಾವು ಹೊರಗಡೆ ಯಾವ ರೀತಿ ಬರ್ತೀವಿ ಅನ್ನೋದನ್ನು ಸಾಯಿನಾಥರು ನೋಡೋದಕ್ಕೆ ಈ ಪರೀಕ್ಷೆಗಳನ್ನು ಇಡ್ತಾರೆ. ಕೆಲವೊಂದು ಬಾರಿ ಸ್ನೇಹಿತರೆ, ಒಂದು ಕುಟುಂಬ ಇರುತ್ತೆ, ತುಂಬ ಕುಟುಂಬ ಅಂದರೆ ಒಂದು ಏಳೆಂಟು ಜನ ಆ ಮನೆಯಲ್ಲಿ, ಒಂದೇ ಮನೆಯಲ್ಲಿ ತಂದೆ ತಾಯಿ ಮಕ್ಕಳು ಗಂಡ ಹೆಂಡ್ತಿ ಈ ರೀತಿ ಇರುವಂಥ ಒಂದು ತುಂಬು ಕುಟುಂಬ ಆಗಿರುತ್ತೆ. ಆದರೆ ಆ ಮನೆಯಲ್ಲಿ ಒಬ್ಬರು ಮಾತ್ರನೇ ದುಡಿತಾ ಇರ್ತಾರೆ, ಅವರ ಮಗ. ಅವರ ಮಗ ದುಡಿತಾ ಇರುವಂಥದ್ದು ಈ ಎಂಟು ಒಂಬತ್ತು ಜನ ಕುತ್ಕೊಂಡು ತಿನ್ನೋದಕ್ಕೆ ತುಂಬ ಕಷ್ಟ ಆಗಿರುತ್ತೆ. ಆದರೆ ಈ ಎಂಟು ಒಂಬತ್ತು ಜನ ಅಂದರೆ ಆ ಮನೆಯಲ್ಲಿ ಏಜಾದಂಥವರು ಕೂಡ ಇರ್ತಾರೆ, ಹಾಗೂ ಚಿಕ್ಕ ಮಕ್ಕಳು ಕೂಡ ಇರ್ತಾರೆ. ಇನ್ನು ಅವ್ರಿಗೆ ಇವರೇ ತಂದು ಸಾಕಬೇಕಾಗಿರುವಂಥ ಒಂದು ಪರಿಸ್ಥಿತಿ ಇರುತ್ತೆ. ಅವರ ಹೆಂಡ್ತಿ ಯಾವಾಗಲೂ ಅಂದ್ಕೊಳ್ತಾ ಇರ್ತಾಳೆ, ನಾವು ಇಷ್ಟು ಜನನ ಸಾಕಬೇಕು ಅಂದರೆ ನಮ್ಮ ಮನೆಯಲ್ಲಿ ಆದಾಯ ಹೆಚ್ಚಾಗ್ತಾ ಇಲ್ಲ, ಯಾಕೋ ನಮಗೆ ತುಂಬ ಕಷ್ಟ ಆಗ್ತಾ ಇದೆ, ಬಾಬಾ ನೀವೇ ನಮಗೆ ಒಂದು ದಾರಿ ತೋರಿಸ್ಬಾರ್ದಾ, ಈ ರೀತಿ ನಾವು ಕಷ್ಟಪಡ್ತಾ ಇದ್ದೀವಿ, ಹಗಲು ರಾತ್ರಿ ಈ ಸಣ್ಣ ಸಂಬಳದಲ್ಲೇ, ಅಂದರೆ ಈ ಬರುವಂಥ ಸಣ್ಣ ಸಂಬಳದಲ್ಲೇ ನಾವು ಬದುಕ್ತಾ ಇದ್ದೀವಿ, ಒಂದಕ್ಕಂದರೆ ಒಂದಕ್ಕೆ ಸಾಕಾಗೋದಿಲ್ಲ, ತುಂಬ ಕಷ್ಟ ಅನಿಸುತ್ತೆ ಅಂತಂದ್ಬಿಟ್ಟು ಯಾವಾಗಲೂ ಒಳ್ಳೆ ತಂದೆ ತಾಯಿ ಹತ್ರ ನಾವು ಯಾವ ಥರ ಮಾತಾಡ್ತೀವಿ ನೋಡಿ, ಅದೇ ಥರನೇ ಸಾಯಿನಾಥರ ಪಾದದ ಮುಂದೆ ಕೂತ್ಕೊಂಡು ಆ ತಾಯಿ ಯಾವಾಗಲೂ ಹೇಳ್ಕೊಳ್ತಾ ಇದ್ಲಂತೆ ಸ್ನೇಹಿತರೆ. ಒಂದು ದಿನ ದೇವಸ್ಥಾನಕ್ಕೆ ಹೋದಾಗ ಆ ತಾಯಿ ವಿಭೂತಿಯನ್ನು ಕೊಡ್ತಾರೆ. ಆದರೆ ಅದನ್ನ ಯಾರು ಈ ರೀತಿ ಮಾಡ್ಕೋ ತಾಯಿ ಅಂತ ಏನು ಹೇಳೋದಿಲ್ಲ ಸ್ನೇಹಿತರೆ. ಅವ್ರ ಮನಸ್ಸಿಗೆ ತೋಚಿದ್ದು ಹೌದು, ಇದು ನಿಜ ಕೂಡ ಸ್ನೇಹಿತರೆ. ನಾವು ಹಿಂಗೇ ಮಾಡಬೇಕು, ಈ ರೀತಿಯೇ ಮಾಡಬೇಕು ಅನ್ನೋದು ಒಂದು ಆಚಾರ ವಿಚಾರ ಅನ್ನೋದು ಇರುತ್ತೆ. ಆದರೆ ನಮಗೇನು ಗೊತ್ತಿಲ್ಲ, ಆದರೆ ದೈವ ಭಕ್ತಿ ಅನ್ನೋದಿದೆ. ನಮಗೆ ದೇವ್ರ ಮೇಲೆ ಅಪಾರವಾದ ನಂಬಿಕೆ, ಪ್ರೀತಿ, ವಿಶ್ವಾಸ ಎಲ್ಲ ಇದೆ ಅಂತ ನಾವು ಯಾವಾಗ ಭಾವಿಸ್ತೀವಿ ನೋಡಿ, ಆಗ ನೀವು ಯಾವ ರೀತಿ ಮಾಡಿದ್ರೂ ಕೂಡ ದೇವರು ಅದನ್ನು ಸ್ವೀಕರಿಸ್ತಾರೆ ಸ್ನೇಹಿತರೆ. ಎಲ್ರಿಗೂ ಇದು ನಿಜಾನೇ. ಯಾಕಂದರೆ ನಾವು ಅಂದ್ಕೊಳ್ತಾ ಇರ್ತೀವಿ ಹಿಂಗೇ ಮಾಡಬೇಕು, ಈ ತಪ್ಪುಗಳು ಮಾಡಬಾರ್ದು, ಇದೇನಾದರೂ ಮಾಡಿಬಿಟ್ರೆ ದೇವರು ನಮಗೆ ಶಿಕ್ಷೆ ಕೊಡ್ತಾನೆ ಅಂತಂದ್ಬಿಟ್ಟು. ಆ ಥರ ನಿಜವಾಗ್ಲೂ ಏನೂ ಇಲ್ಲ. ಯಾವತ್ತೂ ಅಷ್ಟೇ ನಾವೇನಾದರೂ ತಪ್ಪು ಮಾಡಿದಾಗ ದೇವರು ಶಿಕ್ಷೆ ಕೊಡ್ತಾರೆ. ಆದರೆ ನಾವು ಪ್ರೀತಿಯಿಂದ ನಮಗೆ ಗೊತ್ತಿಲ್ಲದೆ ಒಂದು ವಿಧಾನದಲ್ಲಿ ನಾವು ದೇವರನ್ನು ಆರಾಧನೆ ಮಾಡುವಾಗ ದೇವರು ಯಾವುದೂ ಅಷ್ಟೇ ತಪ್ಪನ್ನು ಕಂಡುಹಿಡಿಯೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ಫೋಟೋ, ವಿಗ್ರಹ ಅಥವಾ ಏನೇ ಇದ್ದರೂ ಕೂಡ ಸ್ನೇಹಿತರೆ, ನೀವು ಏನು ವಿಶೇಷವಾಗಿ, ಯಾಕಂದರೆ ತುಂಬ ಆಡಂಬರದಿಂದ ಸಾಯಿನಾಥರಿಗೆ ಯಾವತ್ತೂ ಅಷ್ಟೇ ನಾವು ಪೂಜೆ ಮಾಡೋದಿಲ್ಲ. ಆ ತಂದೆಗೆ ಇಷ್ಟ ಕೂಡ ಆಗೋದಿಲ್ಲ. ಆ ತಂದೆಗೆ ಇಷ್ಟ ಆಗೋದೆಲ್ಲ ಏನು ಗೊತ್ತಾ? ನಾವು ಪ್ರತಿನಿತ್ಯ ಯಾರಿಗಾದರೂ ನಮಗಿಂತ ಕಷ್ಟದಲ್ಲಿರುವಂಥವರಿಗೆ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಯಾವುದೋ ಒಂದು ರೂಪದಲ್ಲಿ ಸಹಾಯ ಮಾಡೋದಾದರೆ ತುಂಬ ಇಷ್ಟಪಡ್ತಾರೆ. ಪ್ರಾಣಿ ಪಕ್ಷಿಗಳನ್ನು ಅವುಗಳಿಗೂ ಕೂಡ ಹೊಟ್ಟೆ ಹಸಿವು ಆಗುತ್ತೆ, ಅವುಗಳಿಗೂ ಕೂಡ ಆಹಾರ ಕೊಡಬೇಕು ಅನ್ನೋದು ಒಂದು ಸಾಯಿನಾಥರ ಇಚ್ಛೆ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಕೂಡ ನಮ್ಮ ಮನೆಯಲ್ಲೇ ಸಾಕಿರುವಂಥ ಪ್ರಾಣಿಗಳೇನಾದರೂ ಇದ್ದರೆ, ನಾಯಿಗಳು ಅಥವಾ ನಾವು ಸಾಕಿಲ್ಲ ಅಂದ್ರೂ ಎಲ್ಲೋ ಒಂದು ಕಡೆ ಇರುತ್ತೆ, ಅವುಗಳಿಗೂ ಕೂಡ ಒಂದು ಸ್ವಲ್ಪ ಆಹಾರವನ್ನು ನಾವು ತಲುಪಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದು ಸಕಲ ಜೀವರಾಶಿಗಳಿಗೂ ಕೂಡ ಎಲ್ಲದಕ್ಕೂ ಹೊಟ್ಟೆ ಹಸಿವು ಅನ್ನೋದು ಇರುತ್ತೆ ಅನ್ನೋದು ಬಾಬಾ ತಿಳ್ಕೊಂಡಿದ್ರು. ಅದಕ್ಕೋಸ್ಕರನೇ ಯಾವಾಗಲೂ ಅಷ್ಟೇ ಅವರು ಭಿಕ್ಷೆ ಎತ್ತಿ ದಾನವನ್ನು ಕೊಡ್ತಾಯಿದ್ರು. ಅಂದರೆ ಅವ್ರು ಭಿಕ್ಷೆ ಎತ್ತುತ್ತಾ ಇದ್ದಿದ್ದೇ ಎಲ್ರಿಗೂ ಕೊಡಬೇಕು, ತಲುಪಿಸ್ಬೇಕು, ಪ್ರಾಣಿ ಪಕ್ಷಿಗಳಿಗೂ ಕೊಡಬೇಕು ಅಂತಂದ್ಬಿಟ್ಟು. ನೀವೇನು ಮಾಡ್ಕೊಂಡಿಲ್ಲ ಅಂದ್ರೂ ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಈ ರೀತಿ ಮಾಡ್ತಾ ಬನ್ನಿ. ಏನಾದರೂ ಆಗಿರಬಹುದು, ನಾವು ಈ ಥರದ್ದೇ ಕೊಡಬೇಕು, ಹಿಂಗೆ ಕೊಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಮ್ಮ ಕೈಯಲ್ಲಿ ಏನಿರುತ್ತೋ ಅದನ್ನು. ಅದಕ್ಕೆ ಆ ತಾಯಿ ಇರ್ತಾಳಲ್ವಾ ತುಂಬು ಕುಟುಂಬದಲ್ಲಿ, ಅವರು ಅವ್ರಿಗೆ ಯಾರೂ ತಿಳಿಸಿರೋದಿಲ್ಲ. ಅವರ ಬುದ್ಧಿಶಕ್ತಿ ಅನುಸಾರ ಅವರು ಇದನ್ನು ಫಾಲೋ ಮಾಡ್ತಾಯಿದ್ರು. ವಿಭೂತಿ ಸ್ವಲ್ಪನೇ ಸ್ವಲ್ಪ ಸ್ನೇಹಿತರೆ, ನೀವು ದೇವಸ್ಥಾನಕ್ಕೆ ಎಲ್ಲೇ ಹೋಗಿರಿ, ಶಿರಡಿಯಲ್ಲಿ ಹೋಗಿದ್ರು ಅಷ್ಟೇ, ದೇ ಸಾಯಿನಾಥರ ದೇವಸ್ಥಾನಗಳು ಎಲ್ಲಿದ್ದರೂ ಹೋದಾಗ ನಮಗೆ ಸ್ವಲ್ಪ ಮಟ್ಟಕ್ಕೆ ಮಾತ್ರ ವಿಭೂತಿ ಸಿಗೋದು. ಅದು ನಮಗೆ ತುಂಬ ಶಕ್ತಿಶಾಲಿಯಾದಂಥ ಒಂದು ವಿಭೂತಿಯಾಗಿರುತ್ತೆ. ಅದನ್ನು ನಾವು ನಮ್ಮ ಮನೆಗೆ ತಗೊಂಡು ಬಂದಮೇಲೆ ನಾವು ವಿಭೂತಿಯನ್ನು ಇನ್ನೂ ಈ ಒಂದು ಪ್ಯಾಕೆಟಲ್ಲಿ ನಾವು ಎಕ್ಸ್ಟ್ರಾ ಏನಾದರೂ ಅಂಗಡಿಗಳಲ್ಲಿ ತಗೊಂಡು ಬಂದಿದ್ದರೆ ಅದನ್ನು ಇದರೊಳಗಡೆ ಹಾಕಿ ಮಿಕ್ಸ್ ಮಾಡಬೇಕಾಗುತ್ತೆ. ಆ ಮಿಕ್ಸ್ ಮಾಡಿದಾಗ ಸಾಯಿನಾಥರ ಅನುಗ್ರಹ ಇದರೊಳಗಡೆ ಸೇರಿಕೊಳ್ಳುತ್ತೆ, ಆಶೀರ್ವಾದ. ಆಗ ನೀವು ಯಾವಾಗಲೂ ಪೂಜೆ ಮಾಡಬೇಕು ಅನ್ನುವಾಗ ಸಾಯಿನಾಥರ ಪಾದದ ಮುಂದೆ ಒಂದು ಬೌಲಲ್ಲಿ ಈ ವಿಭೂತಿಯನ್ನು ಹಾಕಿ ಇಟ್ಟುಬಿಡಿ. ದೇವಸ್ಥಾನದಿಂದ ತಂದುಕೊಟ್ಟಂಥದ್ದು, ಅಂಗಡಿಯಲ್ಲಿ ತಗೊಂಡಿರುವಂಥದ್ದು ಎರಡೂ ಮಿಕ್ಸ್ ಮಾಡಿದಾಗ ನಮಗೆ ಅದು ಪರಮ ಪವಿತ್ರವಾಗುತ್ತೆ. ಅದನ್ನು ಅದ್ರ ಒಳಗಡೆ ನೀವೇನು ಮಾಡಬೇಕು, ನಿಮ್ಮ ಕೋರಿಕೆ, ಕನಸು ಅಥವಾ ನಿಮ್ಮ ಆ್ಯಂಬಿಷನ್ನು ಅದು ಯಾವುದೇ ಇರಬಹುದು ಸ್ನೇಹಿತರೆ. ಮನುಷ್ಯನಿಗೆ ಪ್ರತಿನಿತ್ಯ ಒಂದು ಆಸೆ ಅನ್ನೋದು ಇದ್ದೇ ಇರುತ್ತೆ. ಅದು ನಿಜವಾಗ್ಲೂ ತಪ್ಪಲ್ಲ. ಏಕೆಂದರೆ ನಮಗೆ ಒಂದು ಪಾಸಿಟಿವ್ ಆಗಿ ನಾಳೆ ಅನ್ನೋದಿದ್ರೇ ಇವತ್ತು ಬದುಕೋದಕ್ಕೆ ಒಂದು ಚೈತನ್ಯ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಅಷ್ಟೇ ಕನಸನ್ನು ಕಾಣಿ, ಆ ಕನಸು ಕಂಡಿದ್ದನ್ನು ನೆರವೇರಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಈ ಪ್ರಯತ್ನದಲ್ಲಿ ಆ ತಾಯಿ ಕೂಡ ಅಷ್ಟೇ, ನಾವು ಕಷ್ಟಪಡ್ತೀವಿ ಸ್ವಾಮಿ, ಆ ಕಷ್ಟಕ್ಕೆ ನೀನು ಏನೋ ಒಂದು ದಾರಿ ತೋರಿಸು ಅಂತಂದ್ಬಿಟ್ಟು ಯಾವಾಗಲೂ ಕೇಳಿದಾಗ ಆ ಯಜಮಾನ್ರಿಗೆ, ಅಂದರೆ ಅವರ ಯಜಮಾನ್ರಿಗೆ ಸ್ನೇಹಿತರೆ, ಕೆಲಸ ಪ್ರಮೋಷನ್ ಆಗುತ್ತೆ. ಅವ್ರ ಮನೆಯಲ್ಲಿ ಏಳು ಎಂಟು ಜನ ಇದ್ದರೂ ಕೂಡ ತುಂಬ ಸುಖ ಸಂತೋಷದಿಂದ ಅವರು ಬಾಳೋದಕ್ಕೆ ದಾರಿ ಸಿಗುತ್ತೆ. ಅಷ್ಟು ಖುಷಿಯಿಂದ ಆ ತಾಯಿ ಯಾವಾಗಲೂ ಏನು ಹೇಳ್ಕೊಳ್ದೇ ಇದ್ರೂ ಈ ಒಂದು ಮಂತ್ರನ ಪ್ರತಿನಿತ್ಯ ಹೇಳ್ಕೊಳ್ತಾ ಇದ್ಲು. ಅಂದರೆ ನಾವು ಯಾವ ನಿಮಿಷದಲ್ಲಾದ್ರೂ ದಿನಪೂರ್ತಿಯಲ್ಲಿ ಈ ಮಂತ್ರವನ್ನು ಜಪ ಮಾಡಬಹುದು. ಏಕೆಂದರೆ ನಮಗೆ ಯಾವಾಗಲೂ ಅವರು ಅನನ್ಯ ಸ್ನೇಹಿತರೆ. ಈ ಭೂಮಿಯಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಈ ಬ್ರಹ್ಮಾಂಡಕ್ಕೆಲ್ಲ ಈ ತಂದೆ ಹಲವಾರು ಕಥೆಗಳ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ನಾವು ಯಾವ ರೀತಿ ಬದುಕಬೇಕು, ಯಾವ ರೀತಿ ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಅನ್ನೋದು. ಆ ಥರ ನಾವು ನೋಡಿ ಈ ಮಂತ್ರ ಯಾವಾಗಲೂ ಹೇಳ್ಕೊಳ್ಳಿ. ಏನೇ ಕಷ್ಟಗಳಿದ್ರೂ ಕೂಡ ಒಂದು ದಾರಿ ಅನ್ನೋದು ತಪ್ಪದೇ ಸಿಗುತ್ತೆ ಒಂದು ನಮಗೆ. ಯಾಕೆಂದರೆ ತೊಂದರೆಗಳು ಅಂತ ಬಂದಾಗ ನಾವು ಯೋಚನೆ ಮಾಡೋದು ದೇವರನ್ನು ನಾವು ಅರಸಿ ಹೋಗಬೇಕು ಅಂದರೆ ಆ ತಂದೆಯ ಪಾದಗಳ ಹತ್ರ ಹೋಗಿ ನಾವು ಕೇಳಿಕೊಂಡಾಗ ಆ ತಂದೆ ನಮ್ಮನ್ನು ದಡಕ್ಕೆ ಸೇರಿಸ್ತಾರೆ ಅನ್ನುವ ಅಪಾರವಾದ ನಂಬಿಕೆ ಇರುತ್ತೆ. ಆ ನಂಬಿಕೆ ಇಟ್ಕೊಂಡು ನೀವು ಮಾಡ್ಕೊಳ್ಳಿ. ನಿಮ್ಮ ಕೋರಿಕೆ, ಕನಸು ಏನೇ ಇರಬಹುದು, ವಿಭೂತಿಯಲ್ಲಿ ಒಂದು ಸ್ವಲ್ಪ ಹೊತ್ತು ಇಡಿ, ನಿಮ್ಮ ಕೋರಿಕೆಯನ್ನು ಬರೆದುಬಿಟ್ಟು ಸ್ನೇಹಿತರೆ, ಆಮೇಲೆ ಆ ಚೀಟಿಯನ್ನು ನೀವು ತೆಗೆದು ಏನೋ ಒಂದು ಮಾಡಿದ್ರೆ ಆಯಿತು. ಒಂದು ದಿನ ಪೂರ ಇಟ್ಬಿಡಿ. ಅದನ್ನ ಯಾರೂ ತುಳಿದೇ ಇರುವ ಗಿಡಗಳ ಕೆಳಗಡೆ ಮತ್ತೊಮ್ಮೆ ಹಾಕಿದ್ರೆ ಆಗುತ್ತೆ. ಈ ಥರ ಯಾಕೆ ಮಾಡಬೇಕು ಅಂದರೆ ವಿಭೂತಿ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ, ಸಾಯಿನಾಥರಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಅದಕ್ಕೋಸ್ಕರ ನಾವು ಏನೋ ಒಂದು ನಮ್ಮ ಮನ್ ನಮ್ಮ ಜೀವನದಲ್ಲಿ ನಡೀತಾ ಇದೆ, ಅದಕ್ಕೊಂದು ಸ್ಪಷ್ಟತೆ ಬೇಕು ಅಂದಾಗ ಇದನ್ನು ನೀವು ಈ ರೀತಿ ಫಾಲೋ ಮಾಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಸಾಯಿನಾಥರ ಅನುಗ್ರಹ ನಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ಈ ಮುಖಾಂತರನೂ ಕೂಡ ಕೇಳ್ಕೊತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಧನ್ಯವಾದಗಳು.